ನಮಸ್ಕಾರ. ಇವತ್ತಿನ ವಿಷಯ ಫ್ಯಾನ್ ತಿರುಗುವ ದಿಕ್ಕಿನ ಮಹತ್ವವೇನು ಎಂಬುದರ ಬಗ್ಗೆ ಇದೆ. ಮೊದಲನೇ ಬಾರಿ ನಮ್ಮ ಚಾನೆಲ್ ವಿಸಿಟ್ ಮಾಡಿದ್ದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಲೈಕ್ ಮತ್ತು ಶೇರ್ ಮಾಡಿ. ಫ್ಯಾನ್ ಇದು anticlock wise ಡೈರೆಕ್ಷನ್ನಲ್ಲಿ ತಿರುಗಿದಾಗ ಮೇಲೆ ಇರುವ ಗಾಳಿಯನ್ನು ಕೆಳಗೆ ಬರುವಂತೆ ಮಾಡುವುದು ಹಾಗೂ ರೂಮ್ ತಂಪಾಗಿ ಇರುವಂತೆ ಮಾಡುವುದು. Fan clock wise ಡೈರೆಕ್ಷನ್ನಲ್ಲಿ ತಿರುಗಿದಾಗ ಕೆಳಗೆ ಇರುವ ಗಾಳಿಯನ್ನು ಮೇಲೆ ಬರುವಂತೆ ಮಾಡುವುದು ಹಾಗೂ ರೂಮ್ ಬಿಸಿಯಾಗಿ ಇರುವಂತೆ ಮಾಡುವುದು. ಇದಾಗಿತ್ತು ಇವತ್ತಿನ ವಿಷಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.